ಮಂಥಪಾಶಧರಂ ದಿವ್ಯಾರ್ಭಕಾಕೃತಿಂ ಶಿಖಾಬಂಧತ್ರಯೋಪೇತಂ ಭೈಷ್ಮೀ ಮಧ್ವಕರಾರ್ಚಿತಂ. ಶ್ರೀಯುತ ಶ್ರೀ ಅರುಣಕುಮಾರ್ ಪುತ್ತಿಲ ಇವರ ನೇತೃತ್ವದಲ್ಲಿ ಮುನ್ನಡೆಯುತ್ತಾ ಇರುವಂತಹ ಪುತ್ತಿಲ ಪರಿವಾರ ಸೇವಾ ಟ್ರಸ್ಟ್ ಇದರ ವತಿಯಿಂದ ಮೂರನೇ ವರ್ಷದ ಶ್ರೀನಿವಾಸ ಕಲ್ಯಾಣೋತ್ಸವ ಹಾಗೂ ಈ ಹೈಂದವಿ ಸಮಾಜೋತ್ಸವ ವೈಭವದಿಂದ ನಡೀತಾ ಇದೆ. ಸಮಾಜ ಒಗ್ಗಟ್ಟಾಗಿದ್ದಾಗ ನಮ್ಮನ್ನು ಬಗ್ಗಿಸೋರು ಯಾರೂ ಇಲ್ಲ. ನಾವು ಪ್ರತ್ಯೇಕ ಪ್ರತ್ಯೇಕವಾಗಿ ನಿಂತೆವು ಅಂತಂದರೆ ಎಲ್ಲರೂ ಮುಗಿಬೀಳ್ತಾರೆ. ಮೊತ್ತ ಮೊದಲಾಗಿ ನಾವೆಲ್ಲರೂ ಕೂಡ ಸಂಕಲ್ಪ ಮಾಡೋಣ, ಮುಷ್ಟಿ ಬಿಗಿ ಹಿಡಿದರೆ ಬಿಡಿಸೋದು ಕಷ್ಟ, ಬೆರಳುಗಳು ಚಾಚಿ ಇತ್ತು ಅಂತಂದರೆ ಪ್ರತ್ಯೇಕ ಪ್ರತ್ಯೇಕವಾಗಿ ನಿಂತಾಗ ಬೇಕಾದ ಹಾಗೆ ಅದನ್ನು ಮಣಿಸಬಹುದು. ಮೊತ್ತ ಮೊದಲಾಗಿ ಈ ಕಲ್ಯಾಣೋತ್ಸವದ ಸಂದರ್ಭದಲ್ಲಿ ನಾವೆಲ್ಲ ಸಂಕಲ್ಪ ಮಾಡೋಣ, ನಾವೆಲ್ಲ ಒಂದಾಗಿರ್ತೇವೆ, ನಾವೆಲ್ಲ ಒಂದಾಗಿರ್ತೇವೆ, ನಾವೆಲ್ಲ ಒಂದಾಗಿರ್ತೇವೆ. ನಮ್ಮ ಸಮಾಜಕ್ಕೆ ಬಲ ತುಂಬೋದು ದೈವಿ ಶಕ್ತಿ. ಆ ಹಿನ್ನೆಲೆಯಲ್ಲಿ ಶ್ರೀನಿವಾಸ ಕಲ್ಯಾಣೋತ್ಸವ ಎಲ್ಲರೊಂದಾಗಿ ಮಾಡ್ತಾ ಇದ್ದೇವೆ. ಸಮಾಜಕ್ಕೆ ಬಲ ಕೊಡುವ ಇನ್ನೊಂದು ಮೂಲ ಅದು ಗೋವುಗಳು. ಶ್ರೀನಿವಾಸ ತಿರುಮಲೆಯಲ್ಲಿ ನಿಂತಿದ್ದಾನೆ, ನೆಲೆಸಿದ್ದಾನೆ ಅನ್ನೋದನ್ನು ಜಗತ್ತಿಗೇನೆ ಪರಿಚಯಿಸಿಕೊಟ್ಟದ್ದು ಗೋವು. ತಾನು ಹೋಗಿ ಅಲ್ಲಿರತಕ್ಕಂಥ ಹುತ್ತಕ್ಕೆ ಹಾಲೆರೆಯಿತು, ದೇವರಲ್ಲಿ ಪ್ರತ್ಯಕ್ಷನಾದ. ಅದರ ಒಡೆಯ ಬಂದು ಆ ಹಸುವನ್ನು ಹೊಡೆಯುತ್ತೇನೆಂದು ಮುಂದಾದಾಗ ಶ್ರೀನಿವಾಸ ಅಲ್ಲಿನ ತಾನು ಎದ್ದು ನಿಂತು ಆ ಕೊಡುವ ಏಟಿಗೆ ತಾನು ತಲೆಯನ್ನು ಕೊಟ್ಟ ಹಸುವಿನ ರಕ್ಷಣೆಯನ್ನು ಮಾಡಿದ. ಅಂತಹ ಶ್ರೀನಿವಾಸ ದೇವರ ಅನುಗ್ರಹ ನಮಗೆ ಪರಿಪೂರ್ಣ ಆಗೋದಕ್ಕೋಸ್ಕರ ನಾವೆಲ್ಲರೂ ಕೂಡ ಪುತ್ತೂರಿನಲ್ಲಿ ಒಂದು ದೊಡ್ಡ ಗೋಶಾಲೆಯನ್ನು ತೆರಿತೇವೆ. ಗೋವುಗಳ ರಕ್ಷಣೆ ಆಗಬೇಕು ಅಂತಿದ್ರೆ ಗೋಶಾಲೆ ಅವಶ್ಯವಾಗಿ ಬೇಕು. ಹಿಂದೆಲ್ಲ ಮನೆ ಮನೆಯಲ್ಲಿ ಮನೆ ಮನೆಯಲ್ಲಿ ಗೋಶಾಲೆಗಳಿದ್ದದ್ದು ಇವತ್ತು ಮನೆಯಲ್ಲಿ ಸಾಧ್ಯ ಆಗ್ತಾ ಇಲ್ಲ. ಊರಿಗೊಂದಾದರೂ ಗೋಶಾಲೆ ನಾವು ತೆರಿತೇವೆ ಅನ್ನುವ ಸಂಕಲ್ಪವನ್ನು ಮತ್ತೊಮ್ಮೆ ಮಾಡೋಣ. ಮಹಾಲಿಂಗೇಶ್ವರನ ಸನ್ನಿಧಾನದಲ್ಲಿದ್ದೇವೆ. ಮಹಾಲಿಂಗೇಶ್ವರನ ವಾಹನ ನಂದಿ. ಆ ನಂದಿಯ ರಕ್ಷಣೆಯನ್ನು ನಾವು ಮಾಡ್ತೇವೆ ಅಂತ ಸಂಕಲ್ಪ ಮಾಡೋಣ, ನಮಗೆ ಒಳಿತಾಗತ್ತೆ. ಗೋಪಾಲಕೃಷ್ಣನ ಆರಾಧಕರು ನಾವು. ಕೃಷ್ಣನ ಅನುಗ್ರಹ ಅನುಗ್ರಹ ಆಗಬೇಕು ಅಂತಿದ್ರೆ ಕೃಷ್ಣ ಯಾವ ಗೋವುಗಳನ್ನು ತಾನು ಪಾಲಿಸಿ ಪೋಷಿಸಿ ನೀವು ಹೀಗೆ ಮಾಡಿ ಅಂತ ತೋರಿಸಿಕೊಟ್ಟ ಅಂತಹ ಗೋವುಗಳ ಉತ್ಸವವನ್ನು ಶ್ರೀನಿವಾಸ ಕಲ್ಯಾಣೋತ್ಸವದ ಜೊತೆ ಜೊತೆಯಾಗಿ ಆ ಗೋವುಗಳ ಉತ್ಸವವನ್ನು ಮಾಡೋಣ. ಗೋವುಗಳ ಉತ್ಸವ ಮುಂದಿನ ವರ್ಷದಲ್ಲಿ ಒಂದು ಕನಿಷ್ಠ ಪಕ್ಷ ಹತ್ತು ಎಕರೆ ಜಾಗವನ್ನಾದರೂ ಎಲ್ಲರೂ ಕೂಡಿ, ಇಷ್ಟು ದೊಡ್ಡ ಹಿಂದೂ ಸಮಾಜ ನಮ್ಮಲ್ಲಿದೆ, ಹತ್ತು ಎಕರೆ ಭೂಮಿಯನ್ನು ನಾವು ಹೇಗಾದರೂ ಮಾಡಿ ಒಂದು ಮಾಡಿಕೊಂಡು ಒಂದು ಗೋಶಾಲೆಯನ್ನು ತೆರೆಯೋಣ, ಗೋವುಗಳ ರಕ್ಷಣೆಯನ್ನು ಮಾಡೋಣ. ಪುತ್ತೂರು ಮಹಾಲಿಂಗೇಶ್ವರನ ಅನುಗ್ರಹ ನಮಗೆ ಸಿಗತ್ತೆ, ಗೋಪಾಲಕೃಷ್ಣನ ಅನುಗ್ರಹ ಸಿಗತ್ತೆ, ಶ್ರೀನಿವಾಸನ ಉತ್ಸ ಕಲ್ಯಾಣ ಉತ್ಸವವೂ ಕೂಡ ಅವನ ಅನುಗ್ರಹವೂ ಕೂಡ ನಮಗೆ ಅವಶ್ಯವಾಗಿ ಸಿಗತ್ತೆ. ಈ ಬಲವನ್ನು ನಾವು ಇಟ್ಟುಕೊಂಡು ಯತ್ರ ಯೋಗೇಶ್ವರ ಕೃಷ್ಣ ಯತ್ರ ಪಾರ್ಥೋ ಧನುರ್ಧರ ತತ್ರ ಶ್ರೀ ವಿಜಯ ಭೂತಿ ಧ್ರುವಾನಿ ಧರ್ಮ ಅನ್ನುವ ಭಗವದ್ಗೀತೆ ಭರತ ವಾಕ್ಯ ನಮ್ಮೆಲ್ಲರ ಪ್ರಯತ್ನಕ್ಕೆ ದೇವರ ಅನುಗ್ರಹ, ಅದು ಎರಡು ಜೊತೆ ಸೇರಿದಾಗ ಎಲ್ಲ ಬಗೆಯ ವಿಜಯ ನಮಗೆ ಪ್ರಾಪ್ತವಾಗತ್ತೆ. ಅಂತಹ ಸಂಕಲ್ಪವನ್ನು ಇವತ್ತೇ ನಾವು ಮಾಡಿ ಮುಂದಿನ ವರ್ಷದ ಈ ಶ್ರೀನಿವಾಸ ಕಲ್ಯಾಣೋತ್ಸವದ ಒಳಗಾಗಿ ಗೋಶಾಲೆ ಉದ್ಘಾಟನೆಯನ್ನು ಮಾಡೋಣ. ಎಲ್ಲರಿಗೂ ಗೋಪಾಲಕೃಷ್ಣನ, ಮಹಾಲಿಂಗೇಶ್ವರನ, ಶ್ರೀನಿವಾಸ ಅನುಗ್ರಹ ಆಗಲಿ. ನಮ್ಮ ಸಮಾಜ ಒಗ್ಗಟ್ಟಾಗಿ ನಿಂತು, ಒಂದಾಗಿ ನಿಂತು ಎಲ್ಲ ಆಕ್ ಆಕ್ರಮಣಗಳನ್ನು ಕೂಡ ಸಮರ್ಥವಾಗಿ ಎದುರಿಸೋಣ ಅಂತ ಹೇಳ್ತಾ ಮಾತನ್ನು ಮುಕ್ತಾಯಗೊಳಿಸ್ತಾ ಇದ್ದೇವೆ. ಎಲ್ಲರಿಗೂ ಒಳಿತಾಗಲಿ. ದೂರದ ಇದೆ, ನಾಳೆ ದಿವಸ ಗುರುಗಳ ಪೀಠಾರೋಹಣದ ಉತ್ಸವ ನಾಳೆ ದಿವಸ ಇದೆ. ಹಾಗಾಗಿ ನಾವು ಬೆಂಗಳೂರಿಗೆ ತರಬೇ ತೆರಳಬೇಕಾಗಿದೆ. ವೇದಿಕೆ ಮೇಲೆ ಇರತಕ್ಕಂತಹ ಎಲ್ಲ ಶ್ರೀಗಳವರ ಅನುಜ್ಞೆಯನ್ನು ಪಡ್ಕೊಂಡು ನಾವು ಮುಂದೆ ಬೆಂಗಳೂರಿಗೆ ತೆರಳ್ತಾ ಇದ್ದೇವೆ. ಎಲ್ಲರಿಗೂ ಕೂಡ ಒಳಿತಾಗಲಿ.